ಈ ಹಿಂದೆ ಎಲ್ಲ ನಿಮ್ಮ ಒಂದು 30-40 ವರ್ಷಗಳ ನಿಮಗೆ ವಿದೇಶಾಂಗ ವ್ಯವಹಾರಗಳಲ್ಲಿ ಅನುಭವ ಇದೆ. ಹಲವಾರು ಸರ್ಕಾರಗಳನ್ನು ಆಚೆನೂ ನೋಡಿದ್ದೀರಾ ಕೂಡ, ಭಾರತದಲ್ಲೂ ನೋಡಿದ್ದೀರಾ. ಸೊ ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಈ ರಾಜಕೀಯ ನೇತೃತ್ವ ಏನಿದೆಯಲ್ಲ, ಪೊಲಿಟಿಕಲ್ ಲೀಡರ್ಶಿಪ್ಪು ತುಂಬ ಡಿಸಿಸಿವ್ ಆಗಿ ಕೆಲವೊಂದು ಡಿಸಿಷನ್ಗಳನ್ನು, ನಿರ್ಧಾರಗಳನ್ನು ತಗೊಳ್ತಾ ಇದೆ. ಅದೇ ಕಾರಣಕ್ಕೆ ಭಾರತ ಕೂಡ ವಿಶ್ವದಲ್ಲಿ ಒಂದು ರೀತಿಯ ಲೀಡರ್ಶಿಪ್ ಪೊಸಿಷನ್ ಹೋಗಿದೆ. ಅದೇ ರೀತಿ ಎಕನಾಮಿಕಲಿ ಕೂಡ ಭಾರತ ಬೆಳೀತಾ ಇದೆ ಅಂತ ಒಂದು ಅಭಿಪ್ರಾಯ ಇದೆ. ಸೊ ಕೆಲವೊಂದು ಅಂಕಿಅಂಶಗಳು ಕೂಡ ಅದಕ್ಕೆ ಪೂರಕವಾಗಿವೆ. ಕೆಲವೊಬ್ಬರು ಇದನ್ನು ಕೂಡ ಕೆಲವು ರಾಜಕೀಯ ಪಕ್ಷಗಳು ಅಲ್ಲಗಳಿತವೆ, ಅದನ್ನು ಅದು ಚರ್ಚೆಗೆ ಬಿಟ್ಟಿರುವಂಥ ವಿಷಯ. ಸೊ ನಿಜವಾಗಲೂ ಭಾರತ ಸೊ ನಿಮ್ಮ ದೃಷ್ಟಿಯಲ್ಲಿ ಸೊ ವರ್ಲ್ಡಲ್ಲಿ ಸೊ ಒಂದು ಐದಾರು ಜನದ ಜೊತೆಗೆ ನಿಲ್ಕೊಳ್ಳುವಷ್ಟು ಇಡೀ ಜಗತ್ತನ್ನು ಕಂಟ್ರೋಲ್ ಮಾಡೋ ಪರಿಸ್ಥಿತಿಗೆ ಬಂದಿದೆಯಾ ಅಂತ?
ಸಿ, ಒಂದು ತಿಳ್ಕೊಬೇಕು ಅಂದರೆ ಆ್ಯಕ್ಚುಲಿ ಈಗ 11 ವರ್ಷದಿಂದ ಕಂಟಿನ್ಯೂಯಸ್ ಆಗಿ ಒಂದೇ ಪಾರ್ಟಿ ಗೌರ್ಮೆಂಟ್ ಇದೆ.
ಹೌದು, ಪೊಲಿಟಿಕಲ್ ಸ್ಟೆಬಿಲಿಟಿ ಇದ್ದೇ ಇದೆ,
ಆದ್ದರಿಂದ ಸ್ಟೆಬಿಲಿಟಿ ಇದೆ. ಪ್ಲಸ್ ಏನೇನು ಪಾಲಿಸಿ ಶುರು ಮಾಡಿದ್ರು ಅದನ್ನು ಕಂಟಿನ್ಯೂ ಮಾಡಿ ಮುಗಿಸೋಷ್ಟು ಒಂದಾಗಿದೆ.
ಕಂಟಿನ್ಯೂ.
ಎರಡನೇದೇನಾಗಿದೆ ಅಂದರೆ ಭಾರತದ ಎಕನಾಮಿಕ್ ಡೆವಲಪ್ಮೆಂಟು, ಓಕೆ, ಅದು ಬೆಳೀತಾನೇ ಇದೆ. ಬೆಳೀತಾ ಇದ್ದಷ್ಟು ರಾಷ್ಟ್ರ ಪ್ರಬಲ ಆಗ್ತಾ ಇದ್ದಷ್ಟು, ಎಕನಾಮಿಕಲಿ ಪ್ರಬಲ ಆದಷ್ಟು ಅದು ಇದು ಪ್ರಪಂಚದಲ್ಲಿ ಇದಾಗಿದೆ. ಮೂರನೇದಾಗಿ ಚೈನಾ ಜಾಸ್ತಿ ಪವರ್ಫುಲ್ಲಾಗಿ ಹೋಗ್ತಾ ಇದ್ದಷ್ಟು ಭಾರತದ ಇಂಪಾರ್ಟೆನ್ಸು, because ಭಾರತನೂ ತುಂಬ ದೊಡ್ಡ ಕಂಟ್ರಿ, ದೊಡ್ಡ ದೇಶ, ಪ್ಲಸ್ ಎಕನಾಮಿಕಲಿ ಡೆವಲಪ್ ಆಗ್ತಾ ಇರೋದು, ಜಿಯೋ ಸ್ಟ್ರಾಟಜಿಕಲಿ ಲೊಕೇಟೆಡ್ಡು, ಇದರಿಂದ ಭಾರತ ದೇಶದ ಇಂಪಾರ್ಟೆನ್ಸು ಅಗೈನ್ ವರ್ಲ್ಡ್ಗೆ ಜಾಸ್ತಿ ಆಗ್ತಾ ಇದೆ.
ಹೌದು ಹೌದು
That's also true. Plus
ಹ್ಞೂ
technologically last 10 ಇಯರ್ಸಲ್ಲಿ ಎಷ್ಟು ನಿಮ್ಮ UPI ಇರ್ಬೋದು, ಅಥವಾ ಇವಾಗ ನೀವು ಆಪರೇಷನ್ ಸಿಂಧೂರಲ್ಲಿ ನೋಡಿದಾಗ software for use of missiles ಇರ್ಬೋದು, ಅಥವಾ ಇದೆಲ್ಲ ನೋಡಿದ್ರೆ ಸ್ಪೇಸಲ್ಲಿರ್ಬೋದು, ಇದೆಲ್ಲ ನೋಡಿದ್ರೆ ಒಂದು ರೀತಿ ಭಾರತ ಹ್ಯಾಸ್ ಅರೈವ್ಡ್ ಅಂತಾರಲ್ಲ, ಒಂಥರ ಭಾರತ ಇಂಪಾರ್ಟೆನ್ಸು ಡೆಫಿನೆಟ್ಟಾಗಿ ಜಾಸ್ತಿ ಆಗಿದೆ.
ಹೌದು, ಟೆಕ್ನಾಲಜಿ, ಏರ್ ಸ್ಪೇಸು it has a
ಇದರಲ್ಲಿ ಪೊಲಿಟಿಕಲ್ ಬೇಕಾಗಿಲ್ಲ ನಮಗೆ. ಏನು ಅಂದರೆ ದೇಶದ ದೃಷ್ಟಿಯಿಂದ ದೇಶ ಅಭಿವೃದ್ಧಿಯಾಗಿದೆ ಒಂದು, ದೇಶ ಈ ರೀತಿ ಅಭಿವೃದ್ಧಿಯಾಗಿ ಒಂದೇ ಥರ ಕಂಟಿನ್ಯೂಸ್ ಆಗಿ ಪಾಲಿಸಿ ಮಾಡೋಕ್ಕೆ ಸಾಧ್ಯ ಆಗಿರೋದ್ರಿಂದ ಏನು ಅಂದರೆ ನಮ್ಮ ಭಾರತದ ಸ್ಟೇಚರ್ ಏನಿದೆ ಅದು ಪ್ರಪಂಚ ವಿಶ್ವದಲ್ಲಿ ಅದರ ಮೇಲ್ಮಟ್ಟಕ್ಕೆ ಹೋಗಿದೆ.
ವಿಶ್ವಮಟ್ಟದಲ್ಲಿ ಹೆಚ್ಚಾಗಿದೆ.
ಇನ್ನೊಂದು ಅದಕ್ಕಿಂತ ಇಂಪಾರ್ಟೆಂಟು, ಎಲ್ಲೆಲ್ಲಿ ಅರಬ್ ಕಂಟ್ರೀಸ್ ಪರ್ಟಿಕ್ಯುಲರ್ಲಿ ಈ ಕಂಟ್ರೀಸ್ಗಳಲ್ಲೆಲ್ಲ ಎಲ್ಲೆಲ್ಲಿ trade relation, investment relationship, plus ಒಂಥರ ಟ್ರಸ್ಟ್ ಅಂಡ್ ಒಂಥರ ಕಾನ್ಫಿಡೆನ್ಸ್ ಇದೆಯಲ್ಲ ಒಂದು ರೀತಿ, ಓಕೆ, ಅದು ಗ್ಲೋಬಲ್ಲಿ ಎಲ್ಲ ಕಡೆ ಆಗಿದೆ.
ಹೌದು ಹೌದು ಪ್ರತಿಯೊಬ್ಬರದು.
ಸುಮಾರು ದೇಶಗಳಿಗೆ ಎಲ್ಲಿ ಹೋದ್ರೂ ಕೂಡ ಒಂದೇನು ಅಂದರೆ ಪ್ರಪಂಚಕ್ಕೆ ಗೊತ್ತಾಗ್ತಾ ಇರೋದು, ಬೇರೆ ದೇಶದ ಬಗ್ಗೆ ಬೇಡ, ಭಾರತ ಪ್ರಬಲವಾದರೆ ಅದರಿಂದ ಪ್ರಪಂಚಕ್ಕೆ ತೊಂದರೆ ಇಲ್ಲ.
ಹೌದು, ಲಾಭನೇ ಹೆಚ್ಚು.
ಭಾರತ ಪ್ರಬಲವಾದರೆ ಪ್ರಪಂಚಕ್ಕೆ ಶಾಂತಿಗೆ ನಾವು ಸಪೋರ್ಟ್ ಮಾಡ್ತಾರೆ, ಭಾರತ ಸಪೋರ್ಟ್ ಮಾಡುತ್ತೆ. ಆದ್ದರಿಂದ ಭಾರತ ಅಭಿವೃದ್ಧಿ ಆಗಲಿ ಅಂತ ಹೇಳೋರಿದ್ದಾರೆ ಹೊರತು ಅಯ್ಯೋ ಭಾರತ ಸ್ಟ್ರಾಂಗ್ ಆಗ್ತಾ ಇದೆಯಪ್ಪ, ಎಲ್ಲೆಲ್ಲಿ ತೊಂದರೆ ಆಗುತ್ತೆ, ಯಾರ್ಯಾರಿಗೆ ತೊಂದರೆ ಆಗುತ್ತೆ ಅನ್ನೋದು ಇಲ್ಲ ಇಲ್ಲ.
ಥ್ರೆಟ್ ಅಂತ ಯಾರೂ ಭಾವಿಸಲ್ಲ.
ಆದ್ದರಿಂದ ಭಾರತ ಮುಂದುವರಿತಾ ಇದೆ. It is nothing to do, ನಾವು ಈ ಪಾರ್ಟಿ ಆ ಪಾರ್ಟಿ ಬೇಕಾಗಿಲ್ಲ. ಏನು ಅಂದರೆ ಪೊಲಿಟಿಕಲ್ ಲೀಡರ್ಶಿಪ್ಪು, ಇವರಿದ್ದಾರೆ, ಮೋದಿಯವರಿದ್ದಾರೆ, ಅವರು ಎಲ್ಲೆಲ್ಲಿ ಬೇಕು ಡಿಸಿಸಿವ್ ಆಗಿ, it's true, ಅವರು ಡಿಸಿಷನ್ ತೊಗೊಳ್ತಾ ಇದ್ದಾರೆ, ಭಾರತ ಮುಂದಕ್ಕೆ ಹೋಗ್ತಾ ಇದೆ. ವೆದರ್ ನಿಮ್ಮ ಡಿಫೆನ್ಸ್ ಇನ್ಫ್ರಾಸ್ಟ್ರಕ್ಚರೇ ತೊಗೊಳ್ಳಿ, ಎಷ್ಟು ಡೆವಲಪ್ ಆಗಿದೆ, ಏನೇನಾಗಿದೆ, ಓಕೆ, ಪ್ಲಸ್ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ತೊಗೊಳ್ಳಿ, ಇದೆಲ್ಲ ನೋಡಿದ್ರೆ ಅದು ಅನ್ಲೆಸ್ ನಿಮ್ಮ ದೇಶದ ಪೊಲಿಟಿಕಲ್ ಲೀಡರ್ಶಿಪ್ ಸ್ಟ್ರಾಂಗ್ ಆಗಿ ಒಂದು ವಿಷನ್ ಇಲ್ಲದೆ ಮಾಡಿದ್ರೆ ಸಾಧ್ಯ ಇಲ್ಲ.
ಅಂದರೆ ಇಡೀ ಜಗತ್ತಲ್ಲಿ ಭಾರತದ role is very important.
It is growing, I would say.
ಇಂಥ Disorder ಇರುವಂಥ ಜಗತ್ತಿನಲ್ಲಿ
ಹಾಂ, ಅಲ್ಲಿ ಏನು ಅಂದರೆ ಭಾರತ ಎಲ್ಲೂ ಡಿಸಾರ್ಡರ್ ಸ್ಪ್ರೆಡ್ ಮಾಡಲ್ಲ, ಎಲ್ಲೂ ಅಶಾಂತಿ ಮಾಡೋಕ್ಕೆ ಹೋಗಲ್ಲ. ಎಲ್ಲಿ ಅಂದರೆ ಎಲ್ಲೆಲ್ಲಿ ಸಾಧ್ಯ ಇದೆ ಅಲ್ಲೆಲ್ಲ ನಾವು ಮಿತ್ರರು ಅಂತ ಹೋಗಿ ನಾವು ಭಾರತ ದೇಶ ಹೆಲ್ಪ್ ಮಾಡುತ್ತೆ, ಎಲ್ಲೆಲ್ಲಿ ಸಾಧ್ಯತೆ ಇದೆ ಅಲ್ಲಿ ಕೋಆಪ್ರೇಷನ್ ಡೆವಲಪ್ ಮಾಡುತ್ತೆ. ಆದ್ದರಿಂದ ಭಾರತದ ಬೆಳವಣಿಗೆ, ಭಾರತದ ಇನ್ನು ನೆಕ್ಸ್ಟು ಕೆಲವು ದಶಕಗಳು ಭಾರತ ಹೀಗೆ ಬೆಳೆದು ಅದರ ಇಂಪಾರ್ಟೆನ್ಸು ಜಾಸ್ತಿ ಆಗ್ತಾನೆ ಹೋಗುತ್ತೆ.
ಜಗತ್ತಿಗೆ
ಪ್ರಪಂಚದಲ್ಲಿ ಅದರ ಸ್ಥಾನ, ಅದರ ಇಂಪಾರ್ಟೆನ್ಸು, ಅದು P5 member ಆಗುತ್ತೋ ಅಥವಾ ಪರ್ಮನೆಂಟ್ ಮೆಂಬರ್ ಆಗುತ್ತೋ ಇಲ್ವೋ ಬೇರೆ ವಿಷಯ.
ಆಗುತ್ತೆ.
ಬಟ್ ಏನಂದರೆ
ಭಾರತನ ಯಾರೂ ಕಡೆಗಣಿಸುವಂತಿಲ್ಲ.
ಭಾರತ ಅಂದರೆ ಎಲ್ಲರೂ ಒಂದು ರೀತಿ ಒಳ್ಳೆಯ ದೃಷ್ಟಿಯಿಂದ ನೋಡಿ ಸಂತೋಷ ಪಡುವಂಥದ್ದು, ಅಂಥವ್ರ ಸಪೋರ್ಟ್ ಇರಲಿ ಅಂತ ಅಂದ್ಕೊಳ್ಳುವಂಥದ್ದು ವಿಷಯ.